ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ನಾನು ರವಾ ಉಂಡೆ ಮಾಡಕತ್ತೇನೆ. ಅದಕ್ಕೆ 1 kg Bombay ರವಾ, ಅರ್ಧ ಕಪ್ ಗೋಡಂಬಿ, ಅರ್ಧ ಕಪ್ ದ್ರಾಕ್ಷಿ, 1 ಕಪ್ನಷ್ಟು ತುಪ್ಪ ತೊಗೊಂಡೇನಿ ಮತ್ತು 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಲವಂಗ ಪೌಡ್ರ್. ನೋಡಿ, 1 ಕಪ್ನಷ್ಟು ತುಪ್ಪ ತೊಗೊಂಡೇನಿ ಮತ್ತು 1 ಕಪ್ ಕೊಬ್ಬರಿ ತುರಿ, ಇದು ಒಣ ಕೊಬ್ಬರಿ. ಮತ್ತು ಹಂಗೆ 1 kg Bombay ರವಕ್ಕೆ 1 kg ಸಕ್ಕರೆ ತೊಗೊಂಡೇನಿ. ಈಗ ನಾನು ಒಂದು ಕಡಾಯಿ ಬಿಸಿ ಮಾಡಿ ತುಪ್ಪ ಕರಗಿಸ್ಕೊಳಕತ್ತೇನೆ ನೋಡಿರಿ. ತುಪ್ಪ ಕರಗಿಸ್ಕೊಂಡು ಇದ್ರೊಳಗೆ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತಾವೆ. ನೀವು ಮಾಡಿ ನೋಡಿರಿ. ಮಾಡಿ ನೋಡಿ ನಮ್ಗೆ ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ ಹಂಗೆ ನೋಡಾತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಳಕತ್ತೇನೆ ನೋಡಿರಿ. ಕೆಂಪಗೆ ಸ್ವಲ್ಪ ಹುರ್ಕೊಂಡು ಈ ದ್ರಾಕ್ಷಿ ಗೋಡಂಬಿನ ತೆಗೆದು ಒಂದು ಪ್ಲೇಟಿಗೆ ಹಾಕಿನಿ ರೀ. ಈಗ ಬಾಂಬೆ ರವೆ ಹುರ್ಕೊಳಕತ್ತೇನೆ ರೀ. ಸ್ವಲ್ಪ ಚೆಂದಾಗೆ ಕೆಂಪಗೆ ಹುರ್ಕೋಬೇಕು ಇದನ್ನು ತುಪ್ಪ ಹಾಕಿ. ಎಷ್ಟು ನಾವು ಹುರಿತೇವೆ ಅಷ್ಟು tasty ಆಗಿ ಬರ್ತಾವೆ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೆಂಪಾಗೋವರೆಗೂ ಹುರಿಬೇಕು. ಇದು 1 kg Bombay ರವೆ ಇರೋದ್ರಿಂದ ಒಂದು 2-3 ಬ್ಯಾಚ್ ಹುರಿದು ನೀರು ನೋಡಿರಿ. ನಾನು ಸ್ವಲ್ಪ ಸ್ವಲ್ಪ ಹಾಕಿ ಹುರಿದ್ನಿ ರೀ. ನೋಡ್ರಿ, ಹಿಂಗೆ ಚಂದಾಗೆ ಕೈ ಆಡ್ಸ್ಕೊಂತಾನೆ ಹುರಿಬೇಕು ರೀ ಇದನ್ನು. ಇಲ್ಲಿಕ್ರೆ ತಳ ಹೊತ್ತತ್ರಿ, ಕಪ್ಪಾಕತ್ ರವೆ. ನೋಡ್ರಿ, ಹಿಂಗೆ ಕೈ ಬಿಡ್ಲಾರ್ದಂಗೆ ಕೈ ಆಡಿಸ್ಕೊಂಡು ಹುರ್ಕೊಂಡು ಒಂದು ಪ್ಲೇಟಿಗೆ ತೆಗಿಬೇಕ್ರಿ ಇದನ್ನು. ನೋಡ್ರಿ, ಹಿಂಗೆ ಹುರ್ಕೊಂಡೇನಿ. ನೋಡ್ರಿ, ಹಿಂಗೆ ಬಂದೈತಿ. ಈಗ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ 1 kg ಸಕ್ಕರೆ ಹಾಕಾಕತ್ತೇನಿ. 1 kg ಸಕ್ಕರೆಗೆ ಒಂದು ಗ್ಲಾಸಿನಷ್ಟು ನೀರು ಹಾಕ್ರಿ. ಒಂದು ಗ್ಲಾಸ್ ನೀರು ಹಾಕಿ ಇದನ್ನು ಆಣ ಮಾಡಕ್ಕೆ ಇಡ್ಬೇಕು ರೀ. ಇದು ಗ್ಲಾಸ್ ಐತಲ್ರಿ, ಫುಲ್ ಹಾಕೇನಿ ನಾನು. ಗ್ಲಾಸಿನ ಮೇಲೆ ಸ್ವಲ್ಪನೂ ಹಾಕ್ರಿ. ಸ್ವಲ್ಪ ಸಕ್ಕರೆ ಎಷ್ಟು ದಪ್ಪ ಇರ್ತೈತಲ್ಲ ಅಷ್ಟು ನೀರು ಬೇಕು ರೀ ಇದಕ್ಕೆ. ಇಲ್ಲಿಕ್ರೆ ಆಣನ ಆಗಂಗಿಲ್ಲ ರೀ ಅದು. ಸಕ್ಕರೆ ಹಳಕ್ಕೆ ಹಳಕ್ಕೆ ಉಳ್ದು ಬಿಡ್ತೈತಿ. ಹಾಗಾಗಿ ಅದು ಒಂದು ಗ್ಲಾಸಿನ ಅಷ್ಟು ನೀರು ಹಾಕಿ ಮ್ಯಾಲೆ ಸ್ವಲ್ಪ ಹಾಕಿಂದ ಹಿಂಗೆ ಆಣ್ ಬಂತು ನೋಡ್ರಿ ಇದು. ಈ ಥರ ಹಿಂಗೆ ಎಳೆ ಪಾಕ ತೊಗೊಳಕ್ಕೆ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದು ಪ್ಲೇಟ್ನ್ಯಾಗ ಹಾಕಿ ನೋಡಿರಿ.
ನೋಡಿರಿ, ಇದು ಇನ್ನೂ ಬಂದಿಲ್ಲ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ಬಿಡ್ಬೇಕ್ರಿ. ಇಲ್ಲಿ ಬಂದೈತೆ ನೋಡಿರಿ, ಈ ಥರ ಬರ್ಬೇಕ್ರಿ. ಈ ಥರ ಆಣ ಹಾಕಿಂದ ಕೆಳಗದು ಪ್ಲೇಟ್ ಮೇಲೆ ಹಂಗೆ ಕುಂದ್ರಬೇಕ್ರಿ, ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಂದ್ರೆ ಕರೆಕ್ಟಾಗಿ ಆಣ ಬಂದೈತಂತ. ಈಗ ಗ್ಯಾಸ್ ಆಫ್ ಮಾಡಿ ಈಗ ನಾ ರವಾಕ ಹುರಿದಿರೋಂಥ ಎಲ್ಲ ಪದಾರ್ಥನೂ ಹಾಕಿನಿ ನೋಡಿರಿ. ಮತ್ತು ಹಂಗೆ ಕೊಬ್ಬರಿ ತುರಿ ಹಾಕಿನಿ, ಮತ್ತು ಏಲಕ್ಕಿ ಪೌಡ್ರ್ ಎಲ್ಲ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಮಾಡ್ಕೊಂಡು ಈಗ ಪಾಕದೊಳಗೆ ಹಾಕಾಕತ್ತೇನೆ ನೋಡಿರಿ. ಪಾಕದೊಳಗೆ ಚೆಂದಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಅರ್ಧ ತಾಸು ಮುಚ್ಚಿ ಕೈ ಬಿಡ್ಬೇಕ್ರಿ, ಪ್ಲೇಟ್ ಮುಚ್ಚಿ. ನೋಡಿರಿ, ಹಿಂಗೆ ತಿರ್ಕೊಳಕತ್ತೆ ನಾನು. ಸ್ವಲ್ಪ ಹಾಕಿ ಹಿಂಗೆ ತಿರುಗ್ಬೇಕ್ರಿ. ರವೆ ಹಾಕಿ ಒಂದು ಅರ್ಧ ತಾಸು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದೆಲ್ಲ ಪಾಕೆಲ್ಲ ಹೀರ್ಕೊಂಡು ಗಟ್ಟಿಯಾಗಿರ್ತೈತಿ. ಅವಾಗ ಉಂಡೆ ಕಟ್ಟಾಕ ಚಲೋತ್ನಾಗ ಹದ ಬಂದಿರ್ತೈತಿ ನೋಡಿರಿ. ಈಗ ನೋಡಾಕರ ನೀರು ಅನ್ಸಾತೈತಿ. ಈ ಒಂದು ಅರ್ಧ ತಾಸು ಬಿಟ್ಟ ಮೇಲೆ ಫುಲ್ ಗಟ್ಟಿಯಾಗಿರ್ತೈತಿ ರೀ. ಸ್ವಲ್ಪ ಬೆಚ್ಚಗಿದ್ದಾಗ ಇದನ್ನು ಉಂಡೆ ಕಟ್ಟಿರಿ. ಅದ ನೋಡ್ರಿ ಹಿಂಗೆ ಬಂದೈತಿ. ಸ್ವಲ್ಪ ಬಿಸಿ ಇರುವಾಗನ ಉಂಡೆ ಕಟ್ಬೇಕು ನೋಡಿರಿ. ಪೂರ ನೀವು ಆರಿ ಮಟ್ಟ ಬಿಟ್ರಿ ಅಂದ್ರೆ ಉಂಡೆ ಕಟ್ಟಾಕ ಬರಂಗಿಲ್ಲ ಅದು. ನೋಡಿರಿ ಹಿಂಗೆ ಬಂದೈತಿ. ಭಾಳ ಅಂದ್ರೆ ಭಾಳ ಫಳ್ಳಾಗಿದ್ವು ರೀ, ಭಾಳ ಬಾಯಾಗಿಟ್ರೆ ಕರ್ಗೋಂಗಾಗಿದ್ವು. ನೋಡಿರಿ, ಸ್ವಲ್ಪ ಕೈಗೆ ನಾನು ನೀರು ಹಚ್ಕೊಂಡು ಉಂಡೆ ಮಾಡಾತೇನೆ. ನೋಡಿರಿ, ಈ ಥರ ಮಾಡೇನಿ. 1 kg Bombay ರವೆ ಮತ್ತು 1 kg ಸಕ್ಕರೆ ಒಳಗೆ ಇಷ್ಟು ಉಂಡೆ ಆಗ್ಯಾವ ನೋಡಿರಿ ನಮ್ಮ. ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೆಂಗೆ ಬಂದವು ನಿಮ್ಮ ಉಂಡೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ರೀ ಎಲ್ಲರಿಗೂ.